ಗೋವು ಸಾಗಾಟ ಮಾಡುತ್ತಿದ್ದವರನ್ನ ರಕ್ಷಣೆ ಮಾಡಿ ಪೊಲೀಸರಿಗೆ ಒಪ್ಪಿಸಿ ಗೋವು ರಕ್ಷಣೆ ಮಾಡಿದ ಸ್ಥಳೀಯರು. ಟಾಟಾ ಎಸಿಯಲ್ಲಿ 4ರಿಂದ 6 ಹಸುಗಳನ್ನ ಸಾಗಾಟ ಮಾಡುತ್ತಿದ್ದ ಅಪರಿಚಿತರು ಚಿಂತಾಮಣಿಯಿಂದ ನರಸಾಪುರಕ್ಕೆ ಒಂದೇ ಟಾಟಾ ಎಸಿಯಲ್ಲಿ ಗೋವುಗಳನ್ನ ಸಾಗಾಟ ಮಾಡುತ್ತಿದ್ದ ವೇಳೆ ಹೆದ್ದಾರಿ ಸಮೀಪ ಹೆಚ್ ಕ್ರಾಸ್ ಹಾಗೂ ತರಬನಹಳ್ಳಿ ಸಮೀಪದ ಮಧ್ಯೆ ಗೋವೊಂದನ್ನ ಟೆಂಪೋದಿಂದ ಕೆಳಗೆ ಬಿದ್ದು ಎಳೆದೊಯ್ಯುತ್ತಿರುವ ದೃಶ್ಯ ಕಂಡ ತಕ್ಷಣ ಗೋವುಗಳ ರಕ್ಷಣೆಗೆ ಮುಂದಾದ ಸ್ಥಳೀಯರಿಗೆ ಕಂಡದ್ದು ಅಕ್ರಮವಾಗಿ ಗೋವು ಸಾಗಾಟ ಮಾಡುವ ದೃಶ್ಯ. ಹೊಸಕೋಟೆ ತಾಲೂಕಿನ ನಂದಗುಡಿ ಬಳಿಯ ತರಬನಹಳ್ಳಿ ಕ್ರಾಸ್ ಬಳಿ ಅಕ್ರಮವಾಗಿ ಗೋವುಗಳನ್ನ ಸಾಗಾಟ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ಗ್ರಾಮ ಪಂಚಾಯತ್ ಸದಸ್ಯ ನಾಯಕ್ ಹಾಗೂ ಇತರರು ಗೋವುಗಳನ್ನ ರಕ್ಷಣೆ ಮಾಡಿ ಶಿಡ್ಲಘಟ್ಟ ಪೊಲೀಸರಿಗೆ ಮಾಹಿತಿ ನೀಡಿ ಗೋವುಗಳನ್ನ ರಕ್ಷಣೆ ಮಾಡಿದ್ದಾರೆ. ಗೋವುಗಳನ್ನ ರಕ್ಷಣೆ ಮಾಡಿ ಗೋ ಆಶ್ರಮಕ್ಕೆ ಕಳುಹಿಸಿ ಗೋವುಗಳನ್ನ ರಕ್ಷಣೆ ಮಾಡಲು ಮುಂದಾಗಿದ್ದೇವೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ನಾನು ಚಿಂತಾಮಣಿಯಿಂದ ನಂದಗುಡಿಗೆ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಎಚ್ ಕ್ರಾಸ್ಗಿಂತ ಸ್ವಲ್ಪ ಮುಂದಕ್ಕೆ ಒಂದು ಸ್ಪೀಡ್ ಕಟ್ ಇತ್ತು. ಆ ಸ್ಪೀಡ್ ಕಟ್ ಹತ್ರ ಒಂದು ಟಾಟಾ ಏಸಿ ಹಿಂಗೆ ಸ್ವಲ್ಪ ಹೈಟಾಗಿ ಜೋರಾಗಿ ಬಂದು ಸ್ಪೀಡಲ್ಲಿ ಎಗರಿಸ್ತು.
ಟಾಟಾ ಏಸ್ ಅಲ್ಲ, ಅಶೋಕ್ ಲೇಲ್ಯಾಂಡ್.
ಇಲ್ಲ, ಅಶೋಕ ಟಾಟಾ ಏಸಿನ ಒಂದು ಯಾವುದೋ ಒಂದು ವೆಹಿಕಲ್, ಬಟ್ ಅದೊಂದು ಇದು ಹಸು ಇದೆಯಲ್ಲ, ಇದು ಕೆಳಗಡೆ ಬಿದ್ದೋಯ್ತು. ಕೆಳಗಡೆ ಬಿದ್ದಿದ ತಕ್ಷಣ ಸುಮಾರು ಒಂದು 50ರಿಂದ 100 ಮೀಟ್ರು ರೋಡಲ್ಲೇ ಎಳ್ಕೊಂಡು ಹೋಗ್ತಿದ್ದ. ನಾನು ಕೇಳಿದೆ ಅವ್ನು, ಯಾಕಪ್ಪ ಹಿಂಗೆ ಬರ್ತದೆ, ನಿಲ್ಸು ನಿಲ್ಸು ಅಂತ ಕೇಳಿದ್ದಕ್ಕೆ ಅವನು, ಇಲ್ಲಪ್ಪ ನಮ್ಮ ಸಾಹೇಬ್ರು ಯಾರೋ ಒಬ್ರು ಕರೆದಿದ್ದಾರೆ ನರಸಾಪುರ, ನಮ್ಮ ನರಸಾಪುರ, ನಾವು ನರಸಾಪುರಕ್ಕೆ ಹೋಗ್ತಾ ಇದೀವಿ, ಏನಕ್ಕಂದ್ರೆ ಸಾಕೋದಕ್ಕೆ ಅಂದ. ಸಾಕ್ಬೇಕಂದ್ರೆ ಒಂದರಲ್ಲೇ ಒಂದು ಹಸು ಇಲ್ಲ ಎರಡು ಹಸು ಹಾಕ್ಬೇಕು, 5 ಹಸು ಒಂದರಲ್ಲೇ ತುಂಬಿದ್ದಾನೆ. ಅವ್ನು ನಿಂತ್ಕೊಳಕ್ ಕೂಡ ಸಾಕು ಆಗ್ತಾ ಇಲ್ಲ ಅವ್ನು ಪಾಪ. ಇದು ಗಾಯ ಆಗಿ ಎಲ್ಲ ನೊಳ್ಳಾಗ್ತದೆ. ಅದನ್ನ ಹಿಡಿದು ಎಳೆದು ಎಳೆದು ಟಾಟಾ ಏಸಿಗೆ ತುಂಬಾಕ್ ಪ್ರಯತ್ನ ಮಾಡ್ತಾ ಇದ್ದ. ನಾನು ಬಂದು ಅದನ್ನ ನಿಲ್ಸ್ಬಿಟ್ಟು ಮತ್ತೆ ಪೊಲೀಸ್ ಇಲಾಖೆಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಮತ್ತೆ ಡಾಕ್ಟರ್ ಕರ್ಸಿ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜಂಗಕೋಟೆ ಕ್ರಾಸಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಟಾರ್ಪಲ್ ಎಲ್ಲ ಮುಚ್ಚಿದ್ರು. ಟಾರ್ಪಲ್ ಬಿಚ್ಚಿ ನೋಡಿದ್ರೆ 5 ಹಸು ಇತ್ತು ಒಂದರಲ್ಲೇ. ನಾನು ವಿಡಿಯೋ ಸಮೇತ ಮಾಡ್ಕೊಂಡಿದ್ದೀನಿ, ಅದನ್ನು ಸೋಷಿಯಲ್ ಮೀಡಿಯಾಗೂ ನಾನು ಕಳಿಸಿದ್ದೀನಿ. ಅಂದ್ರೆ ಒಂದೇ ಟಾಟಾ ಏಸಿ ಹಾಕೊಂಡಿದ್ದೆ ದಾರ ಹಂಸಿಂದ ಕೆಳಗೆ ಬಿತ್ತು.
ಬಿದ್ದೋಗ್ಬಿಟ್ಟಿದೆ.
ಬಿದ್ದ ತಕ್ಷಣ ಕತ್ತಿಗೆ ಹಾಕೊಂಡಿದ್ದ ಹಗ್ಗ ಎಳ್ಕೊಂಡು ಹೋಗ್ತಾನೆ ಇದೆ ನಂಗೆ. ನಾನು ಹಿಂದೆನೆ ಬಂದು ಸೈಡ್ಗೆ ಹಾಕಿ ಅವ್ನು ನಿಲ್ಲಿಸ್ಬಿಟ್ಟು ಮತ್ತೆ ನಾನು ಅದನ್ನ ಸೇಫ್ ಮಾಡಿದೆ. ಯಾಕಪ್ಪ ಈ ಥರ ಎಳ್ಕೊಂಡ್ ಬರ್ತಾ ಇದ್ರು ಅಂದ್ರೆ, ನಮ್ಗೆ ಗೊತ್ತಿಲ್ಲ, ನಾವು ನರ್ಸಾಪುರಕ್ಕೆ ತಗೊಂಡ್ ಹೋಗ್ತಾ ಇದೀವಿ ಅಂದ. ಏನಕ್ಕೆ ಅಂದ್ರೆ ಸಾಕೋದಕ್ಕೆ ಅಂದ. ಸಾಕೋದಕ್ಕಾದ್ರೆ ಒಂದ್ ಹಸು ಎರಡು ಹಸು ಒಂದು ಗಾಡಿಗೆ ತುಂಬಬೇಕು, 5 ಹಸು ಒಂದ್ರಲ್ಲೇ ತುಂಬ್ಕೊಂಡು ನಿಂತ್ಕೊಳಕ್ಕಾಗದೆ ತುಂಬಾ ಹಿಂಸೆ ಕೊಟ್ಟು ತಗೊಂಡ್ ಹೋಗ್ತಿದ್ರು ಅವರು. ನಾವು ಅದಕ್ಕೆ ನಿಲ್ಸಿದೀವಿ. ನಾ ಗೋಶಾಲೆಗೆ ಕಳಿಸ್ತೀನಿ. ಸುನ ಶಿಡ್ಲಘಟ್ಟ ಪೊಲೀಸರು ತಗೊಂಡೋಗಿದ್ದಾರೆ. ಅವ್ರ ಹೆಸರೇನಪ್ಪ, ಶ್ರೀನಿವಾಸ್ ಏನಾದ್ರು, ಶ್ರೀನಿವಾಸ್ ಸರ್ಕಲ್ ಇನ್ಸ್ಪೆಕ್ಟರ್. ಅವ್ರ ಸಮ್ಮುಖದಲ್ಲಿ ಕಳಿಸಿದೀವಿ ಸ್ಟೇಷನ್ಗೆ. ಈ ಹಸುಗೆ ಟ್ರೀಟ್ಮೆಂಟ್ ತಗೊಳಕ್ ಕೊಟ್ಬಿಟ್ಟು ಮತ್ತೆ ನನಗೆ ಗೋಶಾಲೆಗೆ ಕಳಿಸ್ತೀನಿ ಅಂತ. ನಂದಗುಡಿ ನಾನು ಗ್ರಾಮ ಪಂಚಾಯತಿ ಸದಸ್ಯ. ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು ಪಾಪ ಬಂದು. ಅವ್ರು ಏನ್ ಕ್ರಮ ತಗೋಬೇಕೋ ತಗೊಂಡಿದ್ದಾರೆ. ಪೊಲೀಸವ್ರದ್ದೆಲ್ಲ ತೊಂದರೆ ಇಲ್ಲ. ನಮಗೆ ನಾನು ಪೊಲೀಸ್ ಇಲಾಖೆ ಕೇಳ್ಕೊಳೋದು ಏನಂದ್ರೆ, ಈ ಗೋಶಾಲೆ ಕಳಿಸ್ಬಿಟ್ಟು ಅವ್ರಿಗೇನು ತೊಂದರೆ ಆಗಿದ್ದಂಗೆ ಕಾಪಾಡ್ಲಿ, ಅವನ್ನ ಸೇಫ್ ಆಗಿ ಮಡಗ್ಲಿ ಅಷ್ಟೇ ನಾನು ಕೇಳ್ಕೊಳೋದು ಪೊಲೀಸರ ಹತ್ರ.